ಎಲ್ಲ ರೈತ ಬಾಂಧವರಿಗೆ ರೈತ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ಇದು ಟೂ ಸಿಕ್ಸ್ ಫೈವ್ ಕಬ್ ಐತಿ ನೋಡ್ರಿ. ಇದು ಜನವರಿ ತಿಂಗಳಲ್ಲಿ ನಾಟಿ ಮಾಡಿತ್ತು. ಇದು ಟೂ ಸಿಕ್ಸ್ ಫೈವ್ ಕಬ್ ರೀ. ಇದು ಹೆಂಗೆ ಬೆಳವಣಿಗೆ ಆಗೈತಿ, ಇದಕ್ಕೆ ಎಷ್ಟು ಡೋಸ್ ಗೊಬ್ಬರ ಆಗೈತಿ ಅನ್ನೋದ ನೋಡ್ಕೊಂಬರೋಣ ಬನ್ನಿ ರೈತರೇ. ಇದು ನೋಡ್ಬೋದು ರೈತರೇ, ಇದು ಟೂ ಸಿಕ್ಸ್ ಫೈವ್ ನೋಡ್ರಿ. ಇದು ಕಬ್ಬಿನ ಬೀಜ ಬಂದು ಟೂ ಸಿಕ್ಸ್ ಫೈವ್ ರೀ. ಇದು ಇದನ್ನ ಜನವರಿ ತಿಂಗಳಲ್ಲಿ ಬಿತ್ತನೆ ಅಂದರೆ ಜನವರಿ ತಿಂಗಳಲ್ಲಿ ಕಬ್ಬನ್ನು ಹಚ್ಚಿದ್ದೀವಿ ರೀ ಇದನ್ನು. ಇದು ಸದ್ಯ ನೋಡ್ಬೋದು, ಇದು ಜನವರಿ ಹಿಡಿದ್ರೆ ಒಂಬತ್ತು ತಿಂಗಳ ಕಬ್ಬು ಐತ್ರಿ ಸದ್ಯ. ಇದು ಒಂಬತ್ತು ತಿಂಗಳ ಕಬ್ಬು ಐತ್ರಿ. ಒಳಗೆಲ್ಲ ಕಬ್ಬು ಬಿದ್ದೈತ್ರಿ. ಈಗ ಸದ್ಯ ಒಂಬತ್ತು ತಿಂಗಳದೈತ್ರಿ, ಕಬ್ಬು ಮಾತ್ರ ಬಿದ್ದೈತ್ರಿ ಒಳಗೆ. ನೋಡ್ಬೋದು ರೈತರೇ, ಇದು ಕಬ್ಬು ಮಾತ್ರ ಮಸ್ತ್ ಇಳುವರಿ ಬಂದೈತಿ ನೋಡ್ರಿ. ಈ ಸಲ ಹೇಳ್ಬೇಕಂದ್ರೆ ನಾವು ಹಿಂದಕ್ಕೆ ಎಸ್ ಎನ್ ಕೆ ಮಾಡಿದ್ವಿ, ಅದಕ್ಕಿಂತ ಇಳುವರಿ ಮಾತ್ರ ಮಸ್ತ್ ಐತ್ರಿ. ಇದು ಕಬ್ಬು ನೋಡ್ಬೋದು ರೈತರೇ, ಇದು ಗಣಿಕೆ ನೋಡ್ರಿ ಅಟ ಯಾ ನಮೂನಿ ಬೀಸೈತ್ರಿ ಅದು ನೋಡ್ರಿ. ಒಂದೊಂದು ಚೋಟ ಅಳತಿ ಬೀಸೈತಿ ನೋಡ್ರಿ. ಇದು ಸದ್ಯ ಒಂದೊಂದು ಚೋಟ ಅಳತಿ ಗಣಿಕಿ ಬೀಸೈತ್ರಿ. ಇದು ಟೂ ಸಿಕ್ಸ್ ಫೈವ್ ರೀ. ಮಾತ್ರ ಗಣಿಕಿ ಮಾತ್ರ ಉದ್ದ ಬಾಡ್ರಿ ನೋಡ್ರಿ. ಅಟ ಗಣಿಕಿ ಯಾವ ರೀತಿ ಬೀಸದೈತ್ರಿ ಗಣಿಕಿ ಮಾತ್ರ. ಕಬ್ಬಿಗೆ ಇದಕ್ಕೆ ಎರಡು ಡೋಸ್ ಗೊಬ್ಬರ ಆಗೈತ್ರಿ. ಸದ್ಯ ಹೇಳ್ಬೇಕಾದ್ರೆ ಎರಡು ಡೋಸ್ ಗೊಬ್ಬರ ಆಗುದ್ರಿ. ಅಂದ್ರೆ ಮೂರು ತಿಂಗಳಿದ್ದಾಗ ಒಮ್ಮೆ ಗೊಬ್ಬರ ಆಗುದಿರಿ, ಹಾಗೆ ಆರು ತಿಂಗಳು ಆದ್ಮೇಲೆ ತ ಒಮ್ಮೆ ಗೊಬ್ಬರ ಆಗುದಿರಿ. ಒಟ್ಟ ಎರಡು ಡೋಸ್ ಗೊಬ್ಬರ ಆಗೈತ್ರಿ ಕಬ್ಬಿಗೆ. ಆದ್ರೆ ಗಣಿಕೆ ಮಾತ್ರ ಫುಲ್ ಬೀಸೈತ್ರಿ ಇದು ಕಬ್ಬು. ಮತ್ತು ತೂಕು ಹಂಗೆ ಐತ್ರಿ ಸದ್ಯ ನೋಡ್ರಲ್ಲ, ವೇಟು ಕೂಡ ಹಂಗೆ ಐತ್ರಿ, ವಜ್ಜುನು ಕಬ್ಬ ಹಂಗೆ ಐತ್ರಿ. ಇದು ಸದ್ಯ ಈಗ ನೋಡ್ಬೋದು ಗಣಿಕಿ ನೋಡಿದ್ರಲ್ಲ ಫ್ರೆಂಡ್ಸ, ಮರಿನೂ ಯಾವ ನಮೂನಿ ಬಂದೈತಿ ನೋಡ್ರಿ ಇದು ಕಬ್ಬು ನೋಡ್ಬೋದು ರೈತ್ರೆ. ಮರಿ ಸಂಖ್ಯೆ ಮಾತ್ರ ಬಂದೈತ್ರಿ, ರಗಡ್ ಐತ್ರಿ ನೋಡ್ರಿ. ಅಷ್ಟ ಮರಿ ಎಲ್ಲ ಮರಿ ಬಂದಿದ್ದು ನೋಡ್ರಿ ಇವೆಲ್ಲ ಸದ್ಯ ಈ ಕಬ್ಬು ನೋಡ್ಬೋದು ರೈತರೇ. ಇದ ಗಣಿಕೆ ನೋಡ್ಬೋದಾದ್ರ ರೈತರೇ, ಇದು ಎಷ್ಟು ಗಣಿಕೆ ಇದೆ ಅಂದ್ರೆ ನೋಡೋಣ ಬನ್ನಿ ರೈತರೇ. ಈಗ ಈಗ ಇಲ್ಲೇ ಒಂದು ಕಬ್ಬಿನ ನೋಡೋದಾದ್ರೆ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು ಗಣಿಕೆ ಐತ್ರಿ ಸದ್ಯ ಇದೀಗ. ಇಪ್ಪತ್ತೆರಡು ಗಣಿಕೆ ಕಬ್ಬು ಐತಿ ನೋಡ್ರಿ ಸದ್ಯ ಇದು ಟೂ ಸಿಕ್ಸ್ ಫೈವ್ ರೀ. ನೋಡ್ಬೋದು ರೈತರ, ಇಪ್ಪತ್ತೆರಡು ಗಣಿಕೆ. ಗಣಿಕೆ ಮಾತ್ರ ನೋಡ್ಬೋದು ರೀ, ಒಂದೊಂದು ಚೋಟ್ ಅಳತಿ ಗಣಿಕೆ ಐತ್ರಿ ಸದ್ಯ. ಒಂದೊಂದು ಚೋಟ್ ಅಳತಿ ಗಣಿಕೆ ಐತ್ರಿ ಸದ್ಯ ನೋಡ್ರಿ. ಮಾತ್ರ ಕಬ್ಬು ಮಾತ್ರ ನೋಡ್ರಿ, ಕೈಯಾಗ ಹಿಡಿದ್ರ ಫುಲ್ ವಾಜಿ ಐತ್ರಿ ಕಬ್ಬು ಮಾತ್ರ. ಈ ಸದ್ಯ ಪ ಫುಲ್ ಮಸ್ತ್ಲೆ ಬಳದಂದ್ರೆ ಕಬ್ಬು ಇದಾರಿ ಈಗ ನೋಡ್ರಿ. ಅಷ್ಟೇ ಯಾ ನಮೂನಿ ಬೀಸ್ ಐತ್ರಿ ಗಣಿಕಿ. ಮತ್ತು ದಮ್ಮು ಹಂಗೈತ್ರಿ, ಕಬ್ಬ ದಮ್ ಐತ್ರಿ ನೋಡ್ರಿಲ್ಲ. ಕಬ್ಬು ಎಷ್ಟು ದಮ್ ಐತ್ರಿ, ಕಬ್ಬು ಮಾತ್ರ ಫುಲ್ ಮಸ್ತ್ಲೆ ಬಂದೈತ್ರಿ ಹೇಳ್ಬೇಕಾರ. ಮತ್ತು ಇದಕ್ಕೇನು ನೋಡ್ಬೋದು ರೈತರೇ, ಇದಕ್ಕೂ ಎರಡು ಸಲ ಗಳೆ ಹೊಡೆದು ರೀ. ಗಳೆ ನೋಡಿ ಹೊಡೆದ ಸಂಬಂಧ ನೋಡ್ರಿಲ್ಲ ಅಷ್ಟ ಬೋದ ಭಾಳ ಗುಮ್ ಮಾಡಿಲ್ರಿ. ಅಂದ್ರೆ ಕಬ್ಬಿಗೆ ನೀರು ಹತ್ತು ಸಂಬಂಧ ರೀ, ಗದಿಗೆ ನೀರು ಹತ್ತಬೇಕ್ರಿ. ಅದ್ರ ಸಂಬಂಧ ನೋಡ್ರಿಲ್ಲ ಅಷ್ಟ ಬೋದ ಇದು ಹಚ್ಚಿ ಸಾಲ ಎರಡೂ ಲೆವೆಲ್ ಐತ್ರಿ. ಈ ರೀತಿ ಕಬ್ಬು ಮಾತ್ರ ಮಸ್ತ್ ಬೆಳ್ದೈತೆ ನೋಡ್ರಿ ಇದೀಗ ಸದ್ಯ ನೋಡ್ರಿ. ಅಟ ಟೂ ಸಿಕ್ಸ್ ಫೈವ್ ನೋಡ್ರಿ, ಇದು ಟೂ ಸಿಕ್ಸ್ ಫೈವ್ ಒಂಬತ್ತು ತಿಂಗಳು ಕಬ್ಬು ಐತ್ರಿ ರೈತ್ರಿ. ಅದೆಲ್ಲ ಮಸ್ತ್ ಐತ್ರಿ ಸದ್ಯ. ಬೀಜಕ್ಕದು ಕಣ್ಣು ಗಿಣ್ಣೆಲ್ಲ ನೋಡ್ರಿ ಅಟ ಕಣ್ಣು ಮಾತ್ರ ಮಸ್ತ್ ಐತ್ರಿ, ಕಬ್ಬು ಮಾತ್ರ ಮಸ್ತ್ ಐತಿ ನೋಡ್ರಿ. ಈ ಸದ್ಯ ಒಳಗೆ ನೋಡ್ಬೋದು ರೈತ್ರಿ, ಕಬ್ಬೆಲ್ಲ ಬೀಳಾದೈತ್ರಿ ಒಳಗೆ ರೀ. ಕಬ್ಬ ಬೀಳಾದೈತ್ರಿ ಮಾತ್ರ ನೀರು ಮಾತ್ರ ತಪ್ಸಂಗಿಲ್ಲ ರೀ. ನೀರು ಎಷ್ಟು ಇದನ್ನ ಬಿಡ್ತೀರಿ ಅಷ್ಟು ಕಬ್ಬ ಬೆಳವಣಿಗೆ ಆಗ್ತೈತ್ರಿ. ಇದು ಒಡ್ನೆಲ ಈ ಸಂಬಂಧ ಫುಲ್ ಬೆಳೆದೈತ್ರಿ ಇದು ಈ ಕಬ್ಬು ಹೇಳ್ಬೇಕಾರ. ಹಾಗೆ ಇನ್ನೂ ಯಾರು ಹೊಸ್ದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ.